ಮೊನ್ನೆ ದಿನಾಂಕ 17 ತಾರೀಕಿಗೆ ಈ ದೇಶದ ರಾಜ್ಯಸಭೆ ಒಳಗ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳೋ ಒಂದು ನಿಟ್ಟಿನೊಳಗ ಅತ್ಯಂತ ಕೆಟ್ಟದಾಗಿ ಉಚ್ಚಾರಣೆ ಮಾಡೋದು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿಕೆ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದಕ್ಕಿಂತ ಮೊದಲು ಯಾವ್ದಾದ್ರು ದೇವ್ರ ಧ್ಯಾನ ಮಾಡುತ್ತಂದ್ರೆ ಏಳೇಳು ಜನ್ಮ ಒಳಗೆ ನಿಮ್ಗೆ ಏನಪ್ಪಾ ಅಂದ್ರೆ ಸ್ವರ್ಗ ಸಿಗ್ತಿತ್ತು ಅಂತೇಳಿ. ನಮ್ಗೆ ಯಾವ್ದು ಸ್ವರ್ಗ ಬೇಕಾಗಿಲ್ಲ. ಅಮಿತ್ ಶಾ ರಿಸೈನ್ ಮಾಡ್ಬೇಕು ಮೊದಲು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡೋದ್ರ ಜೊತೆಗೆ ಭಾರತ ಸಂವಿಧಾನವನ್ನು ನೀವು ತುಳಿಯುವಂತ ಕೆಲಸ ಮಾಡಿದಿರಿ ರಾಜ್ಯಸಭೆ ಒಳಗ. ನೀವು ಮೊದಲು ರಿಸೈನ್ ಮಾಡ್ಬೇಕು. ನೀವೇನಪ್ಪ ಅಂದ್ರೆ ಸ್ವರ್ಗವಾಸಿ ಆಗ್ಬೇಕು ನೀವು. ನೀವು ಸ್ವರ್ಗಕ್ಕೆ ಹೋಗ್ಬೇಕು ನೀವು. ನೀವು ಪಾರ್ಲಿಮೆಂಟ್ನಾಗ ಇರ್ಲಕ್ಕ ನಾಲಾಯಕರಿದ್ದೀರಿ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲು ಒಪ್ಪಿರ್ಲಿಲ್ಲ ನೀವು. ಭಾರತ ಸಂವಿಧಾನ ಬರ್ದಾಗ ನೀವು ಒಪ್ಪಲಿಲ್ಲ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋದಂತ ಒಪ್ಪಲತ್ತಾ ಇರಲಿ ನೀವು. ಮನುವಾದ ನಿಮ್ಮ ತಲೆ ಒಳಗೆ ಪೂರಾ ಮನುಸ್ಮೃತಿ ತುಂಬ್ಕೊಂಡ್ಬಿಟ್ಟದ ಅಲ್ಲಿ. ಮನುಸ್ಮೃತಿ ಏನ್ ಹೇಳ್ತದೆ? ನಿಮ್ ಧರ್ಮ ಹೆಣ್ಮಕ್ಳು ಅತ್ಯಂತ ಕೀಳ ಕಂಡ ಧರ್ಮ. ನೀವು ಈ ದೇಶದ ಶೂದ್ರ ಅತ್ಯಂತ ಕೆಟ್ಟದಾಗ ಕಂಡದ್ದು ನಿಮ್ ಧರ್ಮ. ವೈಶ್ಯರಿಗೆ ಕೂಡ ಅತ್ಯಂತ ಕೆಟ್ಟದಾಗ ಕಂಡದ್ದು ನಿಮ್ ಧರ್ಮ. ಅಂತ ಒಂದು ಧರ್ಮದ ಹೆಸರು ಹೋಗ್ಕೊಂಡು ಮನುವಾದ ತಲೆ ಒಳಗೆ ಇಟ್ಕೊಂಡು ನೀವು ಪಾರ್ಲಿಮೆಂಟ್ ಹೌಸ್ನ ಮಾತಾಡ್ತೀರಿ ನೀವೆಲ್ಲ. ಅಮಿತ್ ಶಾಗ ಪಾರ್ಲಿಮೆಂಟ್ ಏನ್ ಮಂತ್ರಿ ಮಂಡಲದಿಂದ ಹೊರಗೆ ಹಾಕ್ಬೇಕು ಮೊದಲು ಅವ್ರಿಗೆ. ವಜಾಗೊಳಿಸ್ಬೇಕಾತಾಗ. ವಜಾ ಅವು ನರೇಂದ್ರ ಯಾರು ಅಮಿತ್ ಶಾ ಹಚ್ಚಿದಂತ ಬೆಂಕಿ ಇವತ್ತು ದೇಶಾದ್ಯಂತ ಹೊತ್ತು ಉರ್ಲಿಕತ್ತದ. ಇದಕ್ಕೆ ಕಾರಣ ಯಾರು? ದೇಶದೊಳಗೆ ಶಾಂತಿ ಸುವ್ಯವಸ್ಥೆ ಕಾಪಾಡ್ಬೇಕಾಗ್ತದ. ದೇಶದಲ್ಲಿ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ಬೇಕಾಗಿತ್ತಂದ್ರೆ ಸರ್ಕಾರದವ್ರು ಬಹಳ ಜವಾಬ್ದಾರಿ ವರ್ತನೆ ಮಾಡ್ಬೇಕಾಗ್ತದೆ. ಇಲ್ಲಿ ಪಾರ್ಲಿಮೆಂಟ್ ಹೌಸ್ ಇದ್ದೀರಿ, ರಾಜ್ಯಸಭೆ ಒಳಗೆ ಇದ್ದಿದ್ರಿ ಎಲ್ಲ. ರಾಜ್ಯಸಭೆ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಟ್ಟ ಮಾತಾಡ್ತೀರಿ ನಾವು. ಇದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ನಡೆದಿಲ್ಲ ಇಲ್ಲಿ. ನೀವೇನಾದ್ರು ಅಬ್ ಕಿ ಬಾರ್ 400 ಪಾರ್ ಅಂತ 400 ಏನು ಸೀಟಿನ ಕನಸು ಕಂಡಿದ್ರಿ ನೀವು. ಆ 400 ಪಾರ್ ಯಾಕೆ ಕೇಳ್ತಂದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡ್ಬೇಕಂತ ನಿಮ್ಮ ಮನಸ್ಸಿನಾಗ ಇತ್ತು. ಅದು ಮನುಷ್ಯನ ಮಾತು ಈಡೇರ್ಲ ಅಂತ ತಿಳ್ಕೊಂಡು ಈಗ ನೀವು ರಾಜ್ಯಸಭೆ ಒಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡುವಂತ ಕೆಲಸ ಮಾಡ್ಕತ್ತಿದ್ರಿ. ಈ ಹಿಂದೆ ಈ ಸಂಘ ಪರಿವಾರದವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ಸುಡುವಂತ ಕೆಲಸ ಮಾಡಿದ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಒಡೆದು ಹಾಕಿದ್ರಿ. ದಲಿತರ ಮೇಲೆ ದಬ್ಬಾಳಿಕೆ ನಿರಂತರ ಮಾಡ್ಲಿಕತ್ತಿದ್ರಿ. ಹೆಣ್ಣಿನ ಮೇಲೆ ಅನ್ಯಾಯ, ದಿನನಿತ್ಯ ಅತ್ಯಾಚಾರ ಆಗ್ಲತ್ತು. ಇದು ಯಾವ್ದನ್ನು ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಾರ್ದನೆ ಇವತ್ತು ಶಾಂತಿಯಿಂದ ಬದುಕುವಂತ ಭಾರತದೊಳಗೆ ಬೆಂಕಿ ಹತ್ತುವಂತ ಕೆಲಸ ಅಮಿತ್ ಶಾ ಕಡೆಯಿಂದ ಆಗೋದಲ್ಲಿ. ಅಮಿತ್ ಶಾ ಅಟ್ಟೆ ಹೇಳೋದಿಲ್ಲ, ನೀವು ಈ ಬೇರೆ ಯಾರಿಗೆ ಮಾತಾಡ್ದಂಗೆ ಈ ದೇಶದ ಬಹು ಜನರಿಗೆ ಮಾತಾಡೋ ಪರಿಸ್ಥಿತಿ ಚಂದ ಇರೋದಿಲ್ಲ. ನೀವು ನಿಮ್ ನೆನೆ ಬಗ್ಗೆ ಗೊತ್ತಿರ್ಲಿ, ಎಲ್ಲಿಂದ ಬಂದಿದ್ರು, ನೀವ್ ಯಾರು ಅನ್ನೋದು ನಿಮ್ಗೆ ಜ್ಞಾನ ಇರ್ಲಿ. ಹೊರದೇಶಗಳು ನೀವು, ಪರದೇಶಗಳು ನೀವು, ಹೊರದೇಶದಿಂದ ಬಂದವ್ರು ನೀವು, ಭಿಕ್ಷೆ ಬೇಡ್ಕೊಂಡ್ ಭಾರತ ಬಂದವ್ರು ನೀವು, ಇಲ್ಲಿ ಬಂದು ನಮ್ಮ ಜೊತೆಗೆ ಆಟ ಆಡ್ತೀರಿ ನೀವೆಲ್ಲ.
ಇದು ದಲಿತ ಸೇನೆ ಯಾವುದೇ ಕಾರಣಕ್ಕೂ ಇದು ಒಪ್ಪೋದಿಲ್ಲ. ದಲಿತ ಸೇನೆ ಈ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಹೋರಾಟ ಮಾಡೋ ತಾಕತ್ತೊಂದು ಅಲ್ಲಿ. ನಮ್ಗೆ ಗೊತ್ತು ನಿಮ್ಗೆ ಯಾವ ತರ ಮಣ್ಣು ಮುಗಿಸ್ಬೇಕು ಅಂತ ಹೇಳಿ, ನಮ್ಗೆ ಗೊತ್ತು ನಿಮ್ಗೆ ಯಾವ ತರ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ. ಆ ಒಂದಿಟ್ಟೊಳಗ ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇಲ್ಲಿ ಜಗತ್ತು ಪುತ್ರಿಗಳಿಗೆ ಜಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮನ ಮಾಡೋದ್ರ ಮುಖಾಂತರ ಬಹಳ ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡ್ಕೊಂಡು ಜಿಲ್ಲಾಧಿಕಾರಿ ಕಚೇರಿಗೆ ಬಂದಿದ್ರು. ನಾವು ವಾರ್ನಿಂಗ್ ಮಾಡ್ತಾ ಇದ್ವಿ ಆಳು ಸರ್ಕಾರದವರಿಗೆ, ವಾರ್ನಿಂಗ್ ಮಾಡ್ತಾ ಇದ್ವಿ ನರೇಂದ್ರ ಮೋದಿ ಅವರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಾಗ ನೀವು ನರೇಂದ್ರ ಮೋದಿ ಏನಪ್ಪಾ ದೇಶದ ಪ್ರಧಾನಮಂತ್ರಿ ಆಗಿದ್ರಿ, ಇದು ನಿಮ್ ಗಮನಕ್ಕೆ ಇರ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಒಂದು ಬರದೇ ಇದ್ದಿದ್ರೆ ನರೇಂದ್ರ ಮೋದಿ ರೈಲ್ವೆ ಸ್ಟೇಷನ್ ಚಾ ಮಾಡ್ಕೊಂತ ತಿರ್ಗಾಡ್ಬೇಕಾಗತ್ತೆ, ಕೆಟ್ಲಿ ಚಾ ಚಾ ಅನ್ಕೋತೆ, ಅದು ನೆನಪಾರ್ಗತ್ತೀರಿ ನೀವೆಲ್ಲ ಅಲ್ಲಿ. ಈ ಅಮಿತ್ ಶಾ, ಏ ಬೋಲ್ಡಿ, ಏ ಬೋಲ್ಡ್ ಹೆಡೆಡ್, ಏ ತಡಿಪಾರ್, ಏನ್ ತಿಳ್ಕೊಂಡ್ಬಿಟ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಿರ್ಲಿಲ್ಲ ಅಂದ್ರೆ ಈ ಅಮಿತ್ ಶಾ ತಕ್ಕಡಿ ಹಿಡ್ಕೊಂಡ್ ಏನಪ್ಪಾ ಅಂದ್ರೆ ಸ್ಕ್ರಾಪ್ ಮೆಟೀರಿಯಲ್ ಅಳ್ಕೋತ್ ಕುಂದಿರ್ಬೇಕು, ಖಾತಾ ಮಾಡ್ಕೋತ ಕುಂದಿರ್ಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಮ್ಯಾಗ ಇಷ್ಟೆಲ್ಲ ಬಂದವ್ರು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡೋದ್ ಕೆಲಸ ನಾವ್ ಯಾರು ಸಹಿಸ್ಕೊಳ್ಳೋ ಸಾಧ್ಯ ಇಲ್ಲ. ಈ ದೇಶದ ಬಹುಜನರು ಯಾರು ಸಹಿಸ್ಕೊಳ್ಳೋ ಸಾಧ್ಯ ಇಲ್ಲ. ಜೀವ ಆದ್ರೂ ಕೊಡ್ತೀವನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡೋರು ಯಾರನ್ನೂ ಬಿಡೋದಕ್ಕೆ ಸಾಧ್ಯ ಇಲ್ಲ. ಆ ಒಂದಿಟ್ಟಿನೊಳಗ ಈ ದೇಶದ ರಾಷ್ಟ್ರಪತಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿ ಗುಲ್ಬರ್ಗ ಅವರ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ದೇವೆ. ರಾಷ್ಟ್ರಪತಿಗಳು ಡೈರೆಕ್ಷನ್ ಮಾಡ್ಬೇಕು, ಡೈರೆಕ್ಷನ್ ಕೊಡ್ಬೇಕು. ಯಾರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಈ ಏನ್ ದೇಶದ ಅಶಾಂತಿ ಉಂಟು, ಅಶಾಂತಿ ಕಾರಣರಾಗಿದ್ದಾರ ಯಾರು ಅಮಿತ್ ಶಾ, ಅವನಿಗೆ ಇಮಿಡಿಯೇಟ್ ಆಗಿ ಆ ಮಂತ್ರಿ ಮಂಡಲದಿಂದ ವಜಾಗೊಳಿಸ್ಬೇಕು. ನಾವು ಅಮಿತ್ ಶಾಗ ಸ್ವರ್ಗದ ಬಗ್ಗೆ ಬಹಳ ಕನಸಿದ್ದಂಗೆ ಕಾಣ್ತದ. ಅವ್ರ ಮುತ್ತ ಅವ್ರ ಖಾನ್ದಾನ್ದವ್ರ ಮೇಲೆ ಹೋಗ್ಲಿಕ್ಕೆ ಅವ್ನಿಗೆ ಇಂಟ್ರೆಸ್ಟ್ ಇದ್ದಂಗೆ ಕಾಣ್ತದ. ಹೋಗ್ಲಿಕ್ಕೆ ಸ್ವರ್ಗ ಹೋಗಲ್ಲ ಅವನು. ಅವನಿಗೆ ಏನಪ್ಪಾ ಅಂದ್ರೆ ಇಮಿಡಿಯೇಟ್ ಆಗಿ ವಜಾಗೊಳಿಸ್ಬೇಕು. ಏನಪ್ಪಾ ಅಂದ್ರೆ ಪಾರ್ಲಿಮೆಂಟ್ ಹೊರಗೆ ಹಾಕ್ಬೇಕು ಅಂತ ಹೇಳಿ ನಾವು ಒತ್ತಾಯಿಸಿ ಇವತ್ತು ಬಹಳ ದೊಡ್ಡ ಪ್ರಮಾಣದಾಗ ದಲಿತ ಸೇನೆ ಕಾರ್ಯಕರ್ತರು ಬಂದಿದ್ದೀವಿ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಮನವಿ ಕೊಡ್ತೀವಿ. ನೀವು ಬಹಳ ದೊಡ್ಡ ಪ್ರಮಾಣದ ಈ ರಾಜ್ಯ ಎಲ್ಲ ತುಂಬಾ ಆಗ್ತದ. ಅನ್ನಾಗ ನಾಳೆ ದಿನಕ್ಕೆ 24ಕ್ಕ ನಾವು ಇಲ್ಲಿ ಗುಲ್ಬರ್ಗದ ಎಲ್ಲಾ ಬಂಧುಗಳು, ಎಲ್ಲಾ ಸಮಾಜದವರು, ಎಲ್ಲಾ ಸಂಘಟನೆಯವರು, ಎಲ್ಲಾ ಜಾತಿ ಧರ್ಮದವರು 24ನೇ ತಾರೀಕಿಗೆ ಗುಲ್ಬರ್ಗ ಬಂದ್ ಕಾಲ್ ಮಾಡ್ತಾ ಇದ್ದೀವಿ. ಆ ಗುಲ್ಬರ್ಗ ಬಂದ್ ಕಾಲ್ ಒಳಗಾಗಿ, ಗುಲ್ಬರ್ಗ ಬಂದ್ ಆಗೋದಕ್ಕಿಂತ ಮೊದಲಾಗಿ ಏನಪ್ಪಾ ಅಂದ್ರೆ ನರೇಂದ್ರ ಮೋದಿ ಎಚ್ಚೆತ್ಕೊಳ್ಬೇಕು, ಅಮಿತ್ ಶಾ ಏನಪ್ಪಾ ಅಂದ್ರೆ ಹೊರಗೆ ಹಾಕ್ಬೇಕಂತ ಒತ್ತಾಯಿಸಿ ಇವತ್ತು ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ಬಂದಿದ್ದೀವಿ. ಅವ್ರ ಅಪ್ಪನ ಕೊಡ್ಬೇಕಾಗ್ತದೆ, ಅಮಿತ್ ಶಾ ಅಷ್ಟೇ ಅಲ್ಲ, ಅಮಿತ್ ಶಾ ಅಪ್ಪನ ರಾಜೀನಾಮೆ ಕೊಡ್ಬೇಕು. ಆ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಕ್ ನಮಗಿದೆ.
ಬಿಜೆಪಿ ಮುಖಂಡರೆಲ್ಲ ಸಮರ್ಥನೆ ಮಾಡ್ಕೊಂಡ್ ಬರ್ತಾರೆ, ಕಾಂಗ್ರೆಸ್ ಅವ್ರಿಗೆ
ಬಿಜೆಪಿ ಮುಖಂಡರು ಸಮರ್ಥನೆ ಮಾಡ್ಕೊಳ್ಳೋ ನಾಚಿಕೆ ಮಾನ ಮರ್ಯಾದೆ ಟೋಟಲ್ ಯಾವನಿಗಿಲ್ಲ. ನೀವು ಭಾರತ ಸಂವಿಧಾನದ ಒಪ್ಪೋರಿದ್ದೀರಿ, ಭಾರತ ಸಂವಿಧಾನ ಬಗ್ಗೆ ನೀವು ನಿಮ್ಮಲ್ಲಿ ಅಭಿಮಾನ ಇತ್ತು, ಸ್ವಾಭಿಮಾನ ಇತ್ತು, ಭಾರತ ಸಂವಿಧಾನ ರಕ್ಷಕರಿದ್ರೆ ಅಂದ್ರೆ ಯಾರೂ ಕೂಡ ಅಮಿತ್ ಶಾ ಸಮರ್ಥನೆ ಮಾಡ್ಕೋಬಾರ್ದು, ಮಾಡ್ಕೊಳ್ಳೋ ಸ್ಥಿತಿ ಒಳಗೆ ಇರಬಾರ್ದು. ನಾವು ಇನ್ನೊಂದು ಏನು ಹೇಳ್ತೀವಿ ಅಂದ್ರೆ, ಏನು ಈ ಬಿಜೆಪಿ ಒಳಗಿದ್ದಂತ ಏನು ದಲಿತ ಎಂಪಿಗಳು, ಬಿಜೆಪಿ ಒಳಗಿದ್ದಂತ ಏನು ರಾಜ್ಯಸಭೆ ಸದಸ್ಯರುಗಳು, ನಿಮ್ಮಲ್ಲಿ ಏನಾದ್ರು ಸ್ವಾಭಿಮಾನ, ನಿಮ್ಮ ಹತ್ರ ಏನಾದ್ರು ಮಾನ ಮರ್ಯಾದೆ ಇತ್ತಂದ್ರೆ ಇಮಿಡಿಯೇಟ್ ಆಗಿ ಬಿಜೆಪಿ ಒದ್ದು ನೀವು ಹೊರ.